ವ್ಯವಸ್ಥಿತವಾಗಿ ಮುದ್ದನ್ಮೇಗೌಡರನ್ನ ತೆಗೆದ್ರು ಅಂತ ನಮ್ಮ ಅಭಿಪ್ರಾಯ. ಹೋದ್ ಸತಿ ಕೊಡ್ಬೋದಾಗಿತ್ತು, ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಬರೋ ಬರೋದಿತ್ತೇನೋ. ಬಟ್ಟು ದೇವೇಗೌಡರನ್ನ ಹಾಕಿ ಪಾಪ ಅವ್ರನ್ನೂ ಹಿರಿಯರ ಜೀವನ ಆ, ಮರ್ಯಾದೆ ತೆಗೆದ್ರು. ಈ ಸತಿ ಮುದ್ದನ್ಮೇಗೌಡರು ತುಂಬ ಚಾನ್ಸ್ ಕಮ್ಮಿ.
ಚಾನ್ಸ್ ಕಮ್ಮಿ.
ಯಾಕಂದರೆ ಡಬಲ್ ಓಟ್ ಇರೋದ್ರಿಂದ ಜೆ ಡಿ ಎಸ್ ಓಟು ಮತ್ತು ಬಿ ಜೆ ಪಿ ಓಟು ಎರಡು ಬಿ ಜೆ ಪಿಗೆ ಬೀಳೋದ್ರಿಂದ ಸನ್ಮಾನ್ಯ ಸೋಮಣ್ಣ ಅವ್ರಿಗೆ ಅನುಕೂಲ ಆಗ್ಬೋದು ಅಂತ.
ಈಗ ಹೋದ್ ಸರಿ ಅಲಯನ್ಸ್ ಬಂದ್ಬಿಟ್ಟು ಕಾಂಗ್ರೆಸ್ ಜೆ ಡಿ ಎಸ್.
ದೇವೇಗೌ ವ್ಯವಸ್ಥಿತವಾಗಿ ಹೇಳಿದ್ನಲ್ಲ, ದೇವೇಗೌಡರನ್ನ ಬಿ ಮಧುಗಿರಿಲಿ B J P vote bank ಇಲ್ಲ, ಯಾವತ್ತೂ ಅಲ್ಲಿ ವೋಟ್ ಬ್ಯಾಂಕ್ ಬಂದಿಲ್ಲ.
ಈಗ J D S B J P.
ಆದರೆ highest lead B J P ಓಟ್ಲಿಗೆ ಬಂದಿತ್ತು.
ಹ್ಮ್ ಹ್ಮ್
ಹಂಗಾಗಿ ಸಿಂಪಲಾಗಿ ಗೊತ್ತಾಗ ಕನ್ನಡಿ ಇದ್ದಂಗಿದೆ, ವ್ಯವಸ್ಥಿತವಾಗಿ ಮಾಡಿದ್ರು ಅಂತ ಒಂದು ಜನ ಮಾತಾಡ್ತಾರೆ. ಹಂಗಾಗಿ ಈ ಸತಿ ಪ್ಲಸ್ ಆಗುತ್ತೆ ಸೋಮಣ್ಣವ್ರಿಗೆ.
ಸೋಮಣ್ಣಕ್ಕೆ ಚಾನ್ಸ್ ಇದೆ ಹಂಗಾರೆ.
ಸೋಮಣ್ಣವ್ರಿಗೆ ತುಂಬ ವರ್ಷಗಳಿಂದ ತುಮಕೂರಿನ ಟಚ್ ಇದ್ದಾರೆ, ಪರಮ ಪೂಜ್ಯರ ಭಕ್ತರು ಕೂಡ ಹೌದು. ಹಂಗಾಗಿ ಎಲ್ಲ ಪ್ಲಸ್ ಆಗುತ್ತೆ ಅಂತ ಒಂದು ಅಭಿಪ್ರಾಯ ನಮ್ಮದು.
ಈಗ ಬಿಜೆಪಿಯಿಂದ ಏನ್ ಎಕ್ಸ್ಪೆಕ್ಟೇಷನ್, ಏನ್ ಮಾಡ್ತೀರಾ? ಈಗ ಕಳೆದ ಬಾರನು ಬಿಜೆಪಿನೇ ಇತ್ತು, ಈ ಬಾರನು ಬಿಜೆಪಿ ಬರ್ಬೇಕು, ಯಾಕೆ ಬರ್ಬೇಕು, ಏನು ಅಂತ?
ಬರಬೇಕು ಅನ್ನೋದೇನಿಲ್ಲ ನಮಗೆ.